ಸ್ವಾಗತ ಸ್ವಾಗತ. ಸೊ ಬನ್ನಿ, ಲೈವಲ್ಲಿ ಭಾಳ ದಿವಸಗಳ ನಂತರ ಲೈವಿಗೆ ಬಂದಿದ್ದೀವಿ. ಏನಾದರೂ ಮಾತಾಡ್ಬೇಕನ್ಸಿದ್ರೆ ಮಾತಾಡೋಣ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮೊದಲನೇದಾಗಿ ನಿಮ್ಮೆಲ್ಲರಿಗೂ. ಹ್ಞೂ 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 ಯಾರ್ಯಾರು ಲೈವ್ ಬರ್ತೀರೋ ಅವ್ರಿಗೆಲ್ಲ ಸ್ವಾಗತ. Start your stream today. ಇಲ್ಲಪ್ಪ, ಯಾರು ಬರ್ತಾ ಇಲ್ಲ, ಯಾಕೆ, ಏನು ಸಮಾಚಾರ? ಬನ್ನಿ, ಕಷ್ಟ ಸುಖ ಮಾತಾಡೋಣ. ಓಕೆ, ಬೆಂಗಳೂರಲ್ಲಿ ಅಲ್ಲೊಂದು ಇಲ್ಲೊಂದು ತುಂತುರು ನಾಲ್ಕು ಹನಿ ಸುರಿಯುವಂಥ ಮಳೆ ಆಗಿದೆ. ನಿಮ್ಮೂರಲ್ಲಿ ಯಾವ ಥರ ಮಳೆ ಆಗಿದೆ ಅಥವಾ ಯಾ ಈಗೇನಾದರೂ ಮಳೆ ಆಗ್ತಾಯಿದ್ರೆ ದಯವಿಟ್ಟು ತಿಳಿಸಿ. ಸಾಧ್ಯವಾದಷ್ಟು ಮಳೆಗಾಲದಲ್ಲಿ ಒಳ್ಳೆ ಒಳ್ಳೆ ಪ್ಲೇಸ್ಗಳಿಗೆ ವಿಸಿಟ್ ಮಾಡಿ, ಟೂರಿಸ್ಟ್ ಪ್ಲೇಸ್ಗಳಿಗೆ ಮನಸ್ಸಿಗೊಂದಷ್ಟು ಖುಷಿ ಸಿಗುತ್ತೆ. ಸೊ ಜೀವನದಲ್ಲಿರೋವಂಥ ಸಕಲ ತಲೆನೋವುಗಳು, ಟೆನ್ಷನ್ಗಳು, ಹೆಡ್ವೇಟ್ಗಳೆಲ್ಲ ಕಡಿಮೆ ಆಗುತ್ತೆ. ಬರ್ರಪ್ಪ, ಬಂದರು ಲೈವ್ಗೆ. ಯಾಕಪ್ಪ ಹಿಂಗೆ ಮಾಡ್ತಾ ಇದ್ದೀರಾ? ಒಬ್ಬರು ಇಲ್ಲ ಲೈವಲ್ಲಿ. ಆಲ್ರೆಡಿ ಬಂದವರು. ಓಕೆ, thank you. First ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಟ್ಟೋಗ್ಬಿಟ್ರಾ? ರೂಪಕ್ಕೆ ಲೈವ್ ಬಂದರೆ ಹಿಂಗೆ ಆಗೋದು. ಟಾಮ್ ಟಾಡಮ್ ಟಾಮ್. ಸೊ ಎಲ್ರದ್ದು ಟೀ ಕಾಫಿ ಆಯಿತಾ? ಇಲ್ಲ, ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಯಾರಾದರೂ ಬರ್ರಪ್ಪ, ಲೈವ್ ಬಂದಾಗ ಬರಬೇಕು, ಒಂದಷ್ಟು ಕಮೆಂಟ್ಗಳು ಹಾಕಬೇಕು, ಏನಾದರೂ ಕೇಳೋದಿದ್ರೆ ಕೇಳಬೇಕು. ಕಲ್ಪನಾ ಸ್ಟಾರ್ಟೆಡ್ ವಾಚಿಂಗ್. ಕಲ್ಪನಾ ಅವರೇ, ನಮ್ಮ ಒಂದು ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು ಮತ್ತು ನಮ್ಮ ಒಂದು ಲೈವ್ಗೆ ಸ್ವಾಗತ. ಓಕೆ, ಯಾರಾದರೂ ಇತ್ತೀಚೆಗೆ ಬಿಡುಗಡೆಯಾದಂಥ ಭೀಮಾ ಸಿನಿಮಾ ನೋಡಿದ್ರ, ಹೆಂಗೆ ಅನ್ನಿಸ್ತು ನೋಡಿದ್ರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಥವಾ ನಮ್ಮ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ನೋಡಿದ್ರೆ ಆ ಸಿನಿಮಾ ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದು ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಯಾರಾದರೂ ಮಾತಾಡ್ಬೇಕಪ್ಪ, please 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 please. Usha Krishna ಓಕೆ, ಟೊಡಮ್ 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 ಟೊಡಮ್. Ullas started watching. Thank you Ullas ಅವರೇ, ನಿಮಗೆ ಈ ಒಂದು ಲೈವ್ಗೆ ಸ್ವಾಗತ. ಮಹಾಂತೇಶ್ started watching. Mahantesh ಅವರೇ ನಮಸ್ಕಾರ, ನಿಮಗೆ ನಮ್ಮ ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು ಮತ್ತು ನಮ್ಮ ಲೈವ್ಗೆ ಸ್ವಾಗತ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಓಕೆ.